ಚಿತ್ರರಂಗದಲ್ಲಿ ಯಾವಾಗಂದ್ರೆ ಆವಾಗ ಶೋ ಮಾಡಿ ದುಡ್ಡು ಮಾಡ್ಕೊಳ್ತಿದ್ದ ಮಲ್ಟಿಪ್ಲೆಕ್ಸಿನವರಿಗೆ ಚಿತ್ರಲೋಕ ಹಲವು ಪಾಠ ಕಲಿಸಿದೆ. ಈಗ ಇನ್ನೊಂದು ವಿಷಯ ಕೈಗೆತ್ತಿಕೊಂಡು ಅಭಿಯಾನವನ್ನೇ ಕೈಗೊಳ್ತಿದೆ. ಏನು ಗೊತ್ತಾ? ಮಲ್ಟಿಪ್ಲೆಕ್ಸುಗಳ ಲೂಟಿಯ ಇನ್ನೊಂದು ಮುಖವನ್ನು ತೆರೆದಿಡ್ತಾ ಇದೆ. ಏನಂತೀರಾ? ನಮ್ಮನ್ನೇ ತೋರಿಸಿ ನಮಗೇ ಗೊತ್ತಿಲ್ಲದೆ ದುಡ್ಡು ಹೊಡಿತಾರೆ ಮಲ್ಟಿಪ್ಲೆಕ್ಸ್ ಮಂದಿ. ಹೇಗೆ ಅನ್ನೋದನ್ನು ಹೇಳ್ತೀವಿ ಕೇಳಿ. ನೀವು ಸಿನಿಮಾ ನೋಡೋಕ್ಕೆ ಮಾತ್ರ ದುಡ್ಡು ಕೊಟ್ಟಿರ್ತೀರಿ, ಆದರೆ ಅದೇ ದುಡ್ಡಿನಲ್ಲಿ ಅವರು ಇನ್ನೊಂದು ಥರ ಲಾಭ ಮಾಡ್ಕೊಳ್ತಾರೆ. ನೀವು ಮಲ್ಟಿಪ್ಲೆಕ್ಸ್ಗಳಿಗೆ ಸಿನಿಮಾ ನೋಡೋಕೆ ಹೋಗ್ತೀರಲ್ಲ, ಆಗ ಸಿನಿಮಾ ಶುರುವಾಗೋಕೆ ಮುಂಚೆ ಸಿನಿಮಾ ಇಂಟರ್ವೆಲ್ಲಿನಲ್ಲಿ ಜಾಹೀರಾತು ಹಾಕ್ತಾರಲ್ಲ, ಜಾಹೀರಾತನ್ನು ನಾವು ನೀವು ಕಡ್ಡಾಯವಾಗಿ ನೋಡಲೇಬೇಕಾಗುತ್ತೆ ಅಲ್ವಾ? ಸಿನಿಮಾ ನೋಡೋಕೆ ಹೋಗೋ ಪ್ರೇಕ್ಷಕ ದುಡ್ಡು ಕೊಡೋದು ಸಿನಿಮಾ ನೋಡೋದಕ್ಕೆ ಹೊರತು ಜಾಹೀರಾತುಗಳನ್ನು ನೋಡೋದಕ್ಕೆ ಅಲ್ಲ ಅಲ್ವಾ? ಸಿಂಪಲ್ ಲೆಕ್ಕ. ದುಡ್ಡು ನಿಮ್ಮದು, ಪ್ರಾಡಕ್ಟ್ ಸಿನಿಮಾ ನಿರ್ಮಾಪಕರದ್ದು, ಲಾಭ ಮಾತ್ರ ಮಲ್ಟಿಪ್ಲೆಕ್ಸಿನವರದ್ದು. ಹೌದು, ಜನ ಸಿನಿಮಾ ನೋಡೋಕೆ ಬರ್ತಾರೆ, ಸಿನಿಮಾಗೆ ಬಂಡವಾಳ ಹೂಡೋದು ನಿರ್ಮಾಪಕ. ಆದರೆ ಈ ಜಾಹೀರಾತು ಹಾಕ್ತಾರಲ್ಲ, ಆ ಜಾಹೀರಾತುಗಳಲ್ಲಿ ಒಂದೇ ಒಂದು ಪೈಸಾ ಕೂಡ ನಿರ್ಮಾಪಕರಿಗೆ ಸಿಕ್ಕೋದಿಲ್ಲ. ಆದರೆ ಮಲ್ಟಿಪ್ಲೆಕ್ಸಿನವರು ಮಾತ್ರ ನಿರ್ಮಾಪಕರ ಸಿನಿಮಾ ತೋರಿಸಿ ಅದೇ ನಿರ್ಮಾಪಕರಿಂದ ಸಿನಿಮಾ ತೋರಿಸೋಕ್ಕೆ ದುಡ್ಡನ್ನು ಪಡ್ಕೊಳ್ತಾರೆ. ಅದೇ ಸಿನಿಮಾ ಮಧ್ಯೆ ಜಾಹೀರಾತುಗಳನ್ನು ಹಾಕಿ ಜಾಹೀರಾತುದಾರರಿಂದ ಹಣ ಪಡ್ಕೊಳ್ತಾರೆ. ಸಿನಿಮಾ ಟಿಕೆಟ್ ಮಾರಾಟ ಮಾಡಿ ಯದ್ವಾ ತದ್ವಾ ಟಿಕೆಟ್ ರೇಟ್ ಫಿಕ್ಸ್ ಮಾಡಿ ಜಾಹೀರಾತುಗಳನ್ನು ತೋರಿಸಿ ಇತ್ತ ಪ್ರೇಕ್ಷಕರಿಂದಲೂ ದುಡ್ಡು ಹೊಡಿತಾರೆ. ಅಂದರೆ ಮಲ್ಟಿಪ್ಲೆಕ್ಸಿನವರಿಗೆ ಇತ್ತ ಸಿನಿಮಾ ನಿರ್ಮಾಪಕರಿಂದ, ಅತ್ತ ಜಾಹೀರಾತು ಕಂಪನಿ ಮಾಲೀಕರಿಂದ, ಮತ್ತೊಂದೆಡೆ ಪ್ರೇಕ್ಷಕರಿಂದ ಲಾಭ ಬರ್ತಾನೇ ಇರುತ್ತೆ. ಚಿತ್ರಲೋಕದ ಪ್ರಶ್ನೆ ಇಷ್ಟೇ, ಪ್ರೇಕ್ಷಕರು ಸಾವಿರಾರು ರೂಪಾಯಿ ದುಡ್ಡು ಕೊಟ್ಟು ಜಾಹೀರಾತು ನೋಡಬೇಕಾ? ಟಿ ವಿಗಳಲ್ಲಿ ಜಾಹೀರಾತು ಬಂದರೆ ಚಾನಲ್ ಚೇಂಜ್ ಮಾಡ್ತೀವಿ, ಓ ಟಿ ಟಿಗಳಲ್ಲಿ ಆ್ಯಡ್ ಫ್ರೀ ಅನ್ನೋ ಸಬ್ಸ್ಕ್ರಿಪ್ಷನ್ ತಗೊಳ್ತೀವಿ. ಆದರೆ ಮಲ್ಟಿಪ್ಲೆಕ್ಸ್ಗಳವರು ಪ್ರೇಕ್ಷಕರ ದುಡ್ಡು ಲೂಟಿ ಹೊಡಿತಿರೋದಕ್ಕೆ ಬ್ರೇಕ್ ಹಾಕೋದು ಯಾರು? ಇದು ಚಿತ್ರಲೋಕದ ಕ್ಯಾಂಪೇನ್. ಇದನ್ನು ಇಲ್ಲಿಗೆ ಬಿಡೋದಿಲ್ಲ. ಈ ಮೊದಲು ಕೂಡ ಮಲ್ಟಿಪ್ಲೆಕ್ಸ್ಗಳಲ್ಲಿ ನೀರು ತಗೊಂಡು ಹೋಗೋಕ್ಕೂ ಬಿಡ್ತಿರ್ಲಿಲ್ಲ. ಅದನ್ನು ಮೊದಲು ಪ್ರಶ್ನೆ ಮಾಡಿದ್ದೇ ಚಿತ್ರಲೋಕ. ಕನ್ನಡ ಸಿನಿಮಾಗಳಿಗೆ ಪ್ರೇಕ್ಷಕರೇ ಇಲ್ಲ ಅನ್ನೋ ನೆಪ ಹೇಳಿ ಕನ್ನಡ ಸಿನಿಮಾ ಎತ್ತಂಗಡಿ ಮಾಡ್ತಿದ್ದನ್ನು ಪ್ರಶ್ನೆ ಮಾಡಿತ್ತು ಚಿತ್ರಲೋಕ. ಆ ಹೋರಾಟ ಈಗ ಚಿತ್ರರಂಗದ ಹಲವರಿಗೆ ಅರ್ಥ ಆಗಿದೆ. ಇನ್ನು ಇತ್ತೀಚೆಗೆ ಪುಷ್ಪ ಚಿತ್ರದ ಮಿಡ್ ನೈಟ್ ಶೋಗಳಿಗೆ ಬ್ರೇಕ್ ಹಾಕಿಸಿದ್ದ ಚಿತ್ರಲೋಕ ಈಗ ಮಲ್ಟಿಪ್ಲೆಕ್ಸ್ ಜಾಹೀರಾತು ದರೋಡೆ ವಿರುದ್ಧ ಅಭಿಯಾನ ಆರಂಭಿಸಿದೆ.